ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದುಗೌಡ. ಇವತ್ತು ಆಕ್ಚುಲಿ ಒಂದು ಅದ್- ಅದ್ಭುತ ಪುಸ್ತಕನ ಓದಿದೆ. ಆ ಪುಸ್ತಕದ ಹೆಸರೇ ಬಂದು ಮೌಲ್ಯಗಳು ಮರೆಯಾಗದಿರಲಿ ಅಂತ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ನಮಗೆ ಪುಸ್ತಕ ಓದೋ ಅಭ್ಯಾಸಗಳು ಡೆಫಿನೆಟ್ಲಿ ಕಮ್ಮಿ ಆಗಿದೆ. ನನಗಂತೂ ತುಂಬಾ ಕಮ್ಮಿ ಆಗ್ಬಿಟ್ಟಿತ್ತು. ಸೊ ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಪುಸ್ತಕ ಓದಿದೆ ಅನ್ನೋ ಖುಷಿ ನನಗಿದೆ. ಸೊ ಇದನ್ನ ಬರೆದಿರೋ ಬೇರೆ ಯಾರೂ ಅಲ್ಲ, ನನ್ನ ಸ್ನೇಹಿತನಾದಂತಹ ಪಾವಗಡ ನವೀನ್ ಕಿಲಾರ್ಲಹಳ್ಳಿ ಅವರು. ನಿಜವಾಗ್ಲೂ ಈ ವ್ಯಕ್ತಿ ಬಗ್ಗೆ ನೀವು ಫಸ್ಟ್ ಆಫ್ ಆಲ್ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ. ಪಾವಗಡ ಅನ್ನೋದು ಒಂದು ಬರದ ನಾಡು ಅಂತಾರೆ. ಸೊ ಅಂತ ಒಂದು ನಾಡಲ್ಲಿ ಇಂಥ ಒಂದು ಪ್ರತಿಭೆ ಇದೆ ಅಂತ ಹೇಳೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ, ಆಮೇಲೆ ಹೆಮ್ಮೆನೂ ಆಗುತ್ತೆ. ಏನು ಅಂದ್ರೆ, ಮಕ್ಕಳಿಗೆ ಫಾರ್ ಎಕ್ಸಾಂಪಲ್ ಬಹಳ ಒಂದು ಚಿಕ್ಕ ವಯಸ್ಸಲ್ಲಿ ಏನಾಗುತ್ತೆ, ಆ ದಾರಿ ತಪ್ಪೋಗುವಂತ ಒಂದು ರೀಸನ್ಸ್ ತುಂಬಾ ಸಿಗುತ್ತೆ ಅವ್ರಿಗೆ. ಆಮೇಲೆ ಅವ್ರಿಗೆ ಬ್ರೈನ್ ಅವ್ರಿಗೆ ಬ್ರೈನ್ ಒಂದು ಆ, ಬೇರೆ ರೀತಿ ಡೈವರ್ಟ್ ಆಗೋದಕ್ಕೆ ಸಾಕಷ್ಟು ಕಾರಣಗಳು ಆಟೋಮೆಟಿಕ್ ಆಗಿ ಬರ್ತಾನೆ ಇರುತ್ತೆ. ಮಕ್ಕಳನ್ನ ಒಂದು ಸರಿಯಾದ ದಾರಿಯಲ್ಲಿ, ಅವ್ರಿಗೊಂದು ಸರಿಯಾದ ಒಂದು ವೇದಿಕೆಯಲ್ಲಿ ಅವ್ರಿಗೆ ಎಲ್ಲಾ ತರನು ಒಂದು ಇನ್ಫಾರ್ಮೇಶನ್ ಕೊಟ್ಟು, ಯಾವ ತರ ಇನ್ಫಾರ್ಮೇಶನ್, ಪರೀಕ್ಷೆಗಳನ್ನ ಯಾವ ತರ ಎದುರಿಸಬೇಕು, ಪ್ರೆಷರ್ ಯಾವ ತರ ಹ್ಯಾಂಡಲ್ ಮಾಡಬೇಕು, ಚಿಕ್ಕ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಅಂತ ಡೈವರ್ಟ್ ಆಗದೆ ಡೈವರ್ಟ್ ಆಗಬಾರ್ದು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ತಂದೆ ತಾಯಿಯ ಮೇನ್ ಅವ್ರು ಪಡೋ ಕಷ್ಟ, ನಿಮಗೆ ಕೊಡ್ತಿರೋ ಒಂದು ಆ, ಇಷ್ಟಾಂತವಾದ ಎಲ್ಲ ವಸ್ತುಗಳೆಲ್ಲ ಯಾವ ತರ ಬರ್ತಿದೆ ನಿಮಗೆ, ಆಮೇಲೆ ಅವ್ರ ತಂದೆ ತಾಯಿ ಪಡ್ತಿರೋ ಎಲ್ಲಾ ಕಷ್ಟಗಳನ್ನು ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಡುವಂತ ಒಂದು ಕಾರ್ಯಕ್ರಮ ಮಾಡ್ಕೊಡ್ತಾ, ಸುಮಾರು ಕರ್ನಾಟಕನ ಎರಡು ಬಾರಿ ಪೂರ್ತಿಯಾಗಿ ಸುತ್ತಿ ಐದು ಲಕ್ಷ ವಿದ್ಯಾರ್ಥಿಗಳಿಗೆ ಸತತವಾಗಿ ಈ ಒಂದು ಮನೋಪರಿವರ್ತನಾ ಕಾರ್ಯಕ್ರಮನ ಮಾಡಿ ಎಲ್ಲಾ ಮಕ್ಕಳಿಗೆ ಸಾಕಷ್ಟು ರೀತಿಯ ಸಹಾಯ ಮಾಡಿರುವಂತ ಒಬ್ಬ ಏಕೈಕ ಸೋಷಿಯಲ್ ವರ್ಕರ್ ನನ್ನ ಸ್ನೇಹಿತ ನವೀನ್ ಅವರು. ಸೊ ತುಂಬಾ ಖುಷಿ ಆಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನಾಗುತ್ತೆ, ಈ ತರ ಒಬ್ಬ ವ್ಯಕ್ತಿ ಏನಕ್ಕೆ ಇದನ್ನ ಮಾಡ್ತಿದ್ದಾರೆ? ಯಾ ಸಿ ಯಾವುದೇ ಒಬ್ಬ ಮನುಷ್ಯ ಆಗ್ಲಿ ಏನು ಪ್ರಾಫಿಟ್ ಇಲ್ಲದೆ ಏನು ಮಾಡಕ್ ಹೋಗಲ್ಲ. ಇನ್ಫ್ಯಾಕ್ಟ್ ಎಲ್ಲದನ್ನು ಈಗ money might not be everything, but for everything you need money, right? So ದುಡ್ಡೇ ಎಲ್ಲ ಅಲ್ಲ ಅಂತಾರೆ, ಬಟ್ ಎಲ್ಲದಕ್ಕೆ ದುಡ್ಡು ಬೇಕೇ ಬೇಕಲ್ವಾ? ಈಗಿನ ಕಾಲದಲ್ಲಿ ಒಂದು ರೂಪಾಯಿ ಕೂಡ ಅಪೇಕ್ಷೆ ಪಡದಲೆ ತನ್ನ ಜೇಬಿಂದ ಎಲ್ಲಾ ದುಡ್ಡನ್ನ ಹಾಕ್ತಾ, ಎಲ್ಲಾ ಮಕ್ಕಳಿಗೆ ಉಚಿತವಾಗಿ ಏನೋ ಒಂದು ಕಾರ್ಯಕ್ರಮ ಮಾಡಿ, ಏನೋ ಒಂದು ಅವ್ರಿಗೆ ಒಂದು ನಿಟ್ಟಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಆಗ್ಬೇಕು ಅನ್ನೋ ಒಂದು ಆಸೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಬರ್ತಿದ್ದಾರೆ. ಸೊ ಅವ್ರಿಗೆ ಮತ್ತಷ್ಟು ಯಶ- ಯಶಸ್ಸಿಗೆ ಅಂತ ಕೇಳ್ಕೊಳ್ತಾ, ಯಾರು ಯಾರ್ಯಾರಿಗೆ ದಯವಿಟ್ಟು ಪುಸ್ತಕ ಓದೋ ಅಭ್ಯಾಸ ಇದೆ, ಇಲ್ಲೇ ಇಲ್ಲ ಅನ್ನೋರ್ಗು ಕೂಡ ದಯವಿಟ್ಟು ಈ ಪುಸ್ತಕನ ಓದಿ. ತುಂಬಾ ಅದ್ಭುತವಾಗಿ ಒಂದು ತುಂಬಾ ಒಂದು ಉತ್ತಮವಾದ ಪದ ಬಳಕೆಗಳನ್ನ ಉಪಯೋಗಿಸಿ ಅವರ ಮಾತುಗಳು ಈ ಪುಸ್ತಕ ಓದೋರು ಎಲ್ರಿಗೂ ಮನಸ್ಸಿಗೆ ನಾಟುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ಸೊ ಎಲ್ಲರೂ ಕೂಡ ಈ ಪುಸ್ತಕ ಓದಿ, ಮೌಲ್ಯಗಳು ಮರೆಯಾಗದಿರ್ಲಿ ಅಂತ. ಪಾವಗಡ ನವೀನ್ ಅವ್ರ ಬಗ್ಗೆ ಇನ್ನೊಂದು ವಿಷಯ ಹೇಳ್ತೀನಿ. ಅವರು ಬರೀ ಮಕ್ಕಳಿಗೆ ಒಂದು ಈ ತರ ಆ, ಮನೋಪರಿವರ್ತನಾ ಕಾರ್ಯಕ್ರಮಗಳು ಮಾಡೋದಲ್ದಲೆ ತಾನೂ ಒಬ್ಬ ಹಾಸ್ಯ ಕಲಾವಿದ, ಬೇರೆ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕಲೆ ಎಲ್ಲೆಲ್ಲಿದೆಯೋ ಅದಕ್ಕೆ ಬಹಳ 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 ಒತ್ತು ಕೊಟ್ಟು ಅದನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಸೊ ಇಂಥ ವ್ಯಕ್ತಿ ಇವಾಗಿನ ಕಾಲದಲ್ಲಿ ನಿಜವಾಗ್ಲೂ ಸಿಗೋದು ತುಂಬಾ ಕಷ್ಟನೇ. ಇಂಥ ವ್ಯಕ್ತಿ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನಾನಿಂದ ಒಂದಂತೂ ನಿಜ ಹೇಳಕ್ ಇಷ್ಟಪಡ್ತೀನಿ, ಅವರು ಮಾಡ್ತಿರೋ ಈ ಒಂದು ಸೇವೆಯಲ್ಲಿ ನಿಜವಾಗ್ಲೂ ನನಗಂತೂ ಸಾಕಷ್ಟು ಖುಷಿ ಇದೆ. ಸಾಧ್ಯವಾದ್ರೆ ನೆಕ್ಸ್ಟ್ ಟೈಮ್ ಅವ್ರು ಎಲ್ಲೇ ಒಂದು ಈ ತರ ಸೇವೆ ಮಾಡ್ತಿದ್ದಾಗ ನನಗೆ ಸಮಯ ಸಿಕ್ಕ ಖಂಡಿತ ಬಂದೇ ಬರ್ತೀನಿ. Naveen, all the very best.